Good morning, welcome to D D vlogs. ನಾನು ಜುಬೇಲಲ್ಲಿ ಇರೋದ್ರಿಂದ ಜುಬೇಲ್ನ ವಿಶೇಷತೆಗಳು ಎಲ್ಲ ತೋರಿಸ್ತೇನೆ. ಇನ್ನು ಮುಂದೆ ಬರೋದೆಲ್ಲ ಜುಬೇಲ್ ಈ ಕಡೆದೇ ವಿಡಿಯೋಸ್ ಎಲ್ಲ ಹಾಕ್ತೇನೆ. ಆ ಕಡೆ ನಿಮಗೆ ಖಾಲಿ ಗುಡ್ಡ, ಕಾಡು, ಮರುಭೂಮಿ ಎಲ್ಲ ನೋಡಿ ಬೋರ್ ಆಗಿರ್ಬೋದಲ್ಲ. ಇನ್ನು ಇಲ್ಲಿ ನಮ್ಮ ಕಸಿನ್ಸು ಫ್ಯಾ ಏನು ಈ ವಿಶೇಷತೆಗಳು ಏನೆಲ್ಲ ಇದೆ ಎಲ್ಲ ತೋರಿಸ್ತಾ ಹೋಗ್ತೇನೆ. ಓಕೆ, ಡೈಲಿ ವ್ಲಾಗ್ಸ್ ಅಲ್ಲಿ. ಫ್ರೆಂಡ್ಸ್, ಇದು ನಮ್ಮ ಹನೀಫ್ ಸೋಲಾ ಅವರು. ಸೋಲಾ ಅಲ್ಲ, ಇವಾಗ ಗರ್ಲ್ಫ್ರಿಕ್ಸ್ ಆಗಿದ್ದಾರೆ ಇವರು.
ಹೌದೌದು, ನಾವು ಗರ್ಲ್ ನೀವು ಒಂದು ಗರ್ಲ್ ಫ್ರೆಂಡ್ ಬಿಟ್ಟು.
ನಮ್ಗೆ ಒಂದು ಸಪೋರ್ಟ್ ಮಾಡ್ಲಿಕ್ಕೆ ಹೇಳಿಗೆ ನಮ್ಮ ಸಬ್ಸ್ಕ್ರೈಬರ್. ನಿನ್ನೆ ಮಾರ್ನಿಂಗಿಗೆ ಸ್ವಲ್ಪ ವಿಡಿಯೋ ಮಾಡಿ ಅಲ್ಲಿಗೆ ಕ್ವಿಟ್ ಮಾಡಿದ್ದೆ, ಅದನ್ನೇ ಇವತ್ತು ಮುಂದುವರಿಸ್ತೇನೆ. ಸೊ ಏನಂದ್ರೆ ಇವತ್ತು ನಿನ್ನೆ ತುಂಬಾ ಕೆಲಸ ಇತ್ತಲ್ಲ, ಅದರಿಂದ ನಾನು ವಿಡಿಯೋ ಮಾಡ್ಲಿಲ್ಲ. ಇವತ್ತು ನಾವು ಬಂದಿರೋದು ಫಿಶ್ ಮಾರ್ಕೆಟ್ ಕಡೆ, ಜುಬೇಲ್ ಫಿಶ್ ಮಾರ್ಕೆಟ್. ಮಧ್ಯಾಹ್ನ ಫುಡ್ ಎಲ್ಲ ಮಾಡ್ಬೇಕಲ್ಲ, ಸೊ ಅದಕ್ಕೋಸ್ಕರ ಫಿಶ್ ತೆಗಿಲಿಕ್ಕೆ ಬಂದಿದ್ದೇವೆ. ನೋಡೋಣ, ಫಿಶ್ ಮಾರ್ಕೆಟ್ ಅಲ್ಲಿ ತೋರಿಸ್ತೇನೆ ಜುಬೇಲಲ್ಲಿ ಏನೆಲ್ಲ ಫಿಶ್ ಇದೆ ಅಂತ. ಓಕೆ, ಜುಬೇಲ್ ಫಿಶ್ ಮಾರ್ಕೆಟ್ ಬಗ್ಗೆ ತೋರಿಸ್ತೇನೆ ಬನ್ನಿ.
ടോസി എടുക്കട്ടില്ല. എട്ടുമില്ല എട്ട്.
ಏನೆಲ್ಲ ಮೀನಿದೆ ನೋಡಿ, ಎಲ್ಲ ಫ್ರೆಶ್ ಮೀನು. ಈ ಕಡೆ ಉದ್ದಕ್ಕೂ ಮಾರ್ಕೆಟ್ ಅನ್ನೇ ಇರೋದು. Zero five eight zero five eight three one three eight nine eight one. ಇಲ್ಲಿ ಇರೋದೆಲ್ಲ ಜಾಸ್ತಿ ಕೇರಳದವರೇ ಫಿಶ್ ಅಲ್ಲಿ.
ആ ബ്രോ,
ಎಂತ ಮೀನುಂಡು?
ആ എല്ലാം ബ്രോ.
ತಲೆ ಉಂಡಾ?
സ്ഥലം
ಎಂತ ತಲೆ ಅದು?
പാരില്ലേ?
ಹಾ, ಪಾರ ಉಂಟದಾ?
പാര. ആ, ഇതാണ് സാധനം.
ಎತ್ರ ಕಿಲೋ?
ഇതെവിടെ നിങ്ങൾ കൊണ്ടുപോയിക്കോ.
ಕಿಲೋನ ಎತ್ರ ಅದು? ಎತ್ರ?
ഇരുപത് രൂപ കേട്ടോ, മൊത്തം പത്ത് ഇരുപത്.
ಹಾ, ഒരു ಮಿನಿಟ್, ഒരു ಮಿನಿಟ್, ഒരു
ഫ്രഷ് സാധനം അല്ലേ? ഞാൻ നിങ്ങൾക്കായിട്ട് തരുന്നതാണ്.
വേറെ ആർക്കും കൊടുക്കൂല അല്ലേ?
വേറെ മടി കൊടുക്കണം.
ನಾವು ತೆಗ್ದಿರೋದು ಮಗ್ ತಲೆ. ಓಕೆ, ಇದೊಂದು ಏರಿಯಾ. ಈ ಏರಿಯಾದಲ್ಲಿ ಫಿಶ್, ಮೀಟ್ ಇದೆಲ್ಲ ಸಿಗೋದು ಈ ಕಡೆನೆ. ಆ ಕಡೆ ಬೇರೆ ಏರಿಯಾ ಇದೆ, ಅದ್ರ ಆ ಕಡೆ ಅಲ್ಲೆಲ್ಲ ಗ್ರೋಸರಿ ಐಟಮ್ ಎಲ್ಲ ಆ ಕಡೆ ಸಿಗುತ್ತೆ. ಈ ಕಡೆನೂ ಇದೆ ಮೀಟ್ ಐಟಮ್ ಎಲ್ಲ ಸಿಗೋದು ಪ್ಲೇಸ್. ಇವತ್ತಿನ ಸ್ಪೆಷಲ್ ಬಾಯ್ಲ್ ರೈಸ್, ಮಗ್ ಕರಿ ಅಂಡ್ ನಮ್ಮ ಗೀ ರೋಸ್ಟ್. ಯಾವ ಗೀ ರೋಸ್ಟ್ ಇದು? ಬೊಂಡಾಸ್ ಗೀ ರೋಸ್ಟ್.
ಅಲ್ಲ.